ವೀಕ್ಷಕರೇ ನಮಸ್ಕಾರ. ಶ್ರೀ ಶ್ರೀ ಶಿವಶನೇಶ್ವರ ಸ್ವಾಮಿ ದೇವಾಲಯ ಟ್ರಸ್ಟ್ ವತಿಯಿಂದ ಗಾಜ್ಗಾ ಗ್ರಾಮ, ಬೂದಿಕೋಟೆ ಮುಖ್ಯ ರಸ್ತೆ, ಬಂಗಾರಪೇಟೆ ತಾಲೂಕು ಶ್ರೀ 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 ಮುನೇಶ್ವರ ಸ್ವಾಮೀಜಿಯವರು ಉತ್ನೂರು ಗ್ರಾಮ ಎಂ ವಿ ಕೃಷ್ಣಪ್ಪ ಪ್ರೌಢಶಾಲೆಯಲ್ಲಿ ಪುಸ್ತಕ ಲೇಖನ ಮತ್ತು ಸಿಹಿ ಹಂಚುವುದರ ಮುಖಾಂತರ ಸ್ವಾಮಿಗಳ ಆಶೀರ್ವಾದ ಇತ್ತು. ಈ ಕಾರ್ಯಕ್ರಮದಲ್ಲಿ ಕೆಲವು ಗಣ್ಯ ವ್ಯಕ್ತಿಗಳು ಹಾಜರಾಗಿದ್ದರು.
ಸಂತೋಷದಿಂದ ಆಶೀರ್ವಾದ ಮಾಡೋಕ್ಕೆ ಬಂದಿದ್ದಾರೆ ಪರಮ ಪೂಜ್ಯ ಶ್ರೀ ಮುನೇಶ್ವರ ಸ್ವಾಮೀಜಿಯವರು, ಬಂಗಾರಪೇಟೆ ಶ್ರೀ ಶನೇಶ್ವರ ದೇವಸ್ಥಾನದ ಮಠದ ಪೀಠಾಧಿಪತಿಗಳು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾರೆ. ಅವರ ಜೊತೆಯಲ್ಲಿ ಮಾನ್ಯ ವೆಂಕಟೇಶ್ ವೆಂಕಟೇಶ್ ಅವರು ಪೊಲೀಸ್ ಅಧಿಕಾರಿಗಳು, ಅವರು ನಿವೃತ್ತರಾಗಿ ಮಠದ ಸೇವೆಗೆ ನಿರಂತರವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮಾನ್ಯ ವೆಂಕಟೇಶ್ ಅವರಿಗೆ ಸುಸ್ವಾಗತವನ್ನು ಬಯಸ್ತಾರೆ. ಆಮೇಲೆ ನಮ್ಮ ನಿಮ್ಮೆಲ್ಲರ ಸ್ನೇಹಿತರ ಅಂತ ಉಪ್ಪುಂಟೆ ವೆಂಕಟೇಶ್ ಅವರು, ಅವರು ಏಳು ಸಲ ಗ್ರಾಮ ಪಂಚಾಯತ್ ಮೆಂಬರ್ ಆಗಿದ್ದಾರೆ. ಸಮಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ವಿ. ಆಮೇಲೆ ರಾಧಾಕೃಷ್ಣಪ್ಪನವರು, ಅವರು ಅವ್ರ ಬಗ್ಗೆ ಒಂದೇ ಒಂದು ನಿಮಿಷ ಹೇಳ್ಬಿಡ್ತೀನಿ ಸಮಯ. ನಮಗೆ ನಾಟಕಕ್ಕೆ ಊರಿಗೂ ಏನು ಅವಿನಾಭಾವ ಸಂಬಂಧ. ನಮ್ಮ ನಂಜೇಗೌಡರು ನಮ್ಮ ಮಾಮಯ್ಯ, ಆತನ ಒಂದು ನೇತೃತ್ವದಲ್ಲಿ ಉಚಿತವಾಗಿ ಸಾಂಬಾರು ತಿನಿಸೆಲ್ಲ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅವರು ಅಧ್ಯಕ್ಷರು ಬೆಂಗಳೂರಿನಲ್ಲಿ ನಮ್ಮ ಬಂಧುಗಳವರು, ಅವ್ರಿಗೂ ಸಹ ನಾವು ಈ ಸಂದರ್ಭದಲ್ಲಿ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ ಬಯಸ್ತಾ ಇದ್ದೀವಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ನೀಡದಿರು ಶಿವ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಕಾಯ ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ನೀನಿತ ಕಾಯ, ಆ ನೀನಿತ ಕಾಯ ನಿನ ಕೈ.
ವರದರಾಜ ಸ್ವಾಮಿಯ ಸನ್ನಿಧಿಯಲ್ಲಿ ಇವತ್ತೆಲ್ಲ ಸೇರಿದ್ದೀರ, ನಮ್ಮೆಲ್ಲ ಕರೆದಿದ್ದೀರ, ಸ್ವಾಮಿಯ ಆಶೀರ್ವಾದನ ಪಡಿತಾ ಇದ್ದೀರಿ. ಹಾಗೂ ಶ್ರೀ ಶ್ರೀ ಮುನೇಶ್ವರ ಸ್ವಾಮೀಜಿಯವರ ಪಾದಕ್ಕೆ ನಮಸ್ತಾ. ದೇವಸ್ಥಾನದ ವಿಶೇಷ ಅಂದ್ರೆ ಅಣ್ಣವ್ರು ಹೇಳ್ತಾ ಇದ್ರು, ಏಕೈಕ ದೇವಸ್ಥಾನ ಎಲ್ಲಿ ಪ್ರಹ್ಲಾದ ಮುಂದೆ ಕೂತ್ಕೊಂಡಿರೋದು ಅಂತ. ಪ್ರಹ್ಲಾದ ಯಾರು? ಪ್ರಹ್ಲಾದ ನಿಮ್ಮಂತ ಒಂದು ಆ ನಿಮ್ಮ ಏಜಿನಂತ ಒಂದು ಬಾಲಕ. ಆ ಬಾಲಕ ನರಸಿಂಹಸ್ವಾಮಿ ಅವತಾರ. ನರಸಿಂಹಸ್ವಾಮಿ ಗೊತ್ತಲ್ಲ, ಹೇಗಿದೆ ಅವತಾರ ನರಸಿಂಹಸ್ವಾಮಿದು? ಸಿಂಹ, ಉಗ್ರ. ಅವ್ರ ಮುಂದೆ ನಿಂತ್ಕೊಳಕ್ಕಾಗತ್ತಾ? ಮಾತಾಡಕ್ಕಾಗತ್ತಾ? ಇಲ್ಲ. ಅಂತ ಸ್ವಾಮಿನ ಶಾಂತ ರೂಪವಾಗಿ ಇಲ್ಲಿ ವರದರಾಜ ಸ್ವಾಮಿಯಾಗಿ ಪರಿವರ್ತನೆ ಮಾಡಿ ಈ ರೂಪದಲ್ಲಿ ತಾಳುವಂತ ಆ ಬಾಲಕ ಆ ಪರಿವರ್ತನೆ ತಂದ. ಹೇಗ್ ತಂದ ಅದನ್ನ? ಭಕ್ತಿ. ಆ ಭಕ್ತಿ ಅನ್ನೋದು ಎಷ್ಟು ಶಕ್ತಿ ಇದೆ ನೋಡಿ, ಶಕ್ತಿ ಇದೆ. ಸೊ ಅಂತ ನರಸಿಂಹ ಅವತಾರನ ಒಂದು ಶಾಂತ ರೂಪವಾಗಿ ತರ್ತಾನೆ. ನರಸಿಂಹನ ಭೂಮಿಗೆ ತರುವಂಥದ್ದು ಕೆಲಸ ಮಾಡಿದ್ದೆ ಪ್ರಹ್ಲಾದ. ಪ್ರಹ್ಲಾದ ಏನಕ್ಕೆ, ನರಸಿಂಹ ಏನಕ್ಕೆ ಬಂದ ಅಂದ್ರೆ ಪ್ರಹ್ಲಾದನ ರಕ್ಷಿಸಕ್ಕೆ. ದೇವ್ರು ಏನಕ್ಕೆ ಬಂದಿತ್ತು? ಬಾ ನಿಮ್ಮಂತ ಬಾಲಕನ ರಕ್ಷಿಸಕ್ಕೆ. ಅದನ್ನ ಬಾಲಕ ಏನ್ ಮಾಡ್ದ? ಆ ಭಕ್ತಿ ಶ್ರದ್ಧೆಯಿಂದ ಸ್ವಾಮಿನ ಹೋಲ್ಸ್ಕೊಂಡ. ಇವತ್ತು ಶಾಶ್ವತವಾಗಿ ಸ್ವಾಮಿ ಮುಂದೆ ಕೂತಿದ್ದಾನೆ. ಇವತ್ತು ನೆನ್ಸ್ಕೊಳ್ತಾರೆ ಎಲ್ಲ ಒಂದು ಭಕ್ತ ಭಕ್ತ ಪ್ರಹ್ಲಾದ ಅಂತಾರೆ ಅಲ್ವಾ? ಸೊ ಭಕ್ತಿಯಲ್ಲಿ ಇರೋ ಶಕ್ತಿ ಏನು ಅಂತ.
ಅವರ ಮಕ್ಕಳಾದ ಎಲ್ಲ ಪುಟಾಣಿ ಮಕ್ಕಳು ನಾನು ಎರಡನೇ ಬಾರಿ ಸ್ವಾಗತಿಸ್ತಾ ಇದ್ದೇನೆ. ನಾನು ಮೊಟ್ಟ ಮೊದಲೇ ಬಂದಾಗ ತಮ್ಮನ್ನೆಲ್ಲ ಭೇಟಿ ಮಾಡಿದೆ. ಅದರಲ್ಲಿ ಬನ್ನಳ್ಳಿಗೆ ಬಂದಿದ್ದೆ ಅಂತ ಹೇಳಿದಾಗ ಎಷ್ಟೋ ಮಕ್ಕಳು ನಾನು ನೋಡಿದ್ದೀನಿ, ನಾನು ನೋಡಿದ್ದೀನಿ. ನೋಡಿದ್ದೀರಾ? ಕೈ ಎತ್ತಿ ನೋಡೋಣ.
ಕೈ ಎತ್ತಿ, ಕೈ ಎತ್ತಿ.
ಎಷ್ಟೇ.